Hello guys, welcome back to YouTube channel.
ಉಂಡು ಅಲ್ಲವರಿಗೆ ನಾನೇ ಒಂದಲ್ಲೇ ಬರ್ಸ. ಆಂಡ ಈತ್ ಮಲ್ಲ ವಿಷಯ ಆದಲ ಕಾನೂನು ಕಣ್ಣು ಮುಚ್ಚಿದ ಕಟದು ಕುಲ್ದನ್ ಪಂದಾಂಡ ನೆತ್ತ.
Hello guys, welcome back to YouTube channel. ತಿಪಿಲ ಪೂರ ಪರ್ಬಗ ದೆಕ್ಕೊಂದುಲ್ಲೆರ್. ಗಲಾತುಂಡು ಬರ್ಸ ಬರ್ಪುಂಡು, ತೇದಿಲ್ ಬರೊಂದುಂಡು.
ಇನ್ನಿತ ವೀಡಿಯೋಡ್ welcome ಎನ್ನ ಮಗಲ್ ಅಂಚಾದ್ ಎಂಕ್ ಅವು ಬೇಲೆ ಇಜ್ಜಿ. ಅಂಚ ಯಾನ್ ತಿಪಿಲ ಮಾತ ಮೊರಣಿ ಸರ್ಫುಡ್ ಪಾಡ್ದ್ ದೀದಿತ್ತೆ, ಲಾಯ್ಕ್ ಮಲ್ತುದು ದೀದ್ ಅಂಚ ಇತ್ತೆ ದೆಕ್ಕೊಂದುಲ್ಲೆ. ನಮ್ಮ ದಾದನ್ನಗ ಕೆಲವೊಂಜಿ ತಿಪಿಲನ್ ಮಾತ ವಾಶ್ ಮಲ್ತ್ ದೀದುಪ್ಪ, ಕೆಲವು ದೀದಿಪ್ಪುಜ. ಅಂಚ ಎಣ್ಣೆದ ಕೆಲವು ಜಿಡ್ಡು ಮಾತ ಉಪ್ಪುಂಡು. ಅಂಚ ಒಂಜಿ ವರ್ಷಡ್ ಬೊಕ್ಕನೆ ಪರ್ಬ ವರ್ಣನೆ ಜ್ಞಾನೋದಯ ಆಪಿನಿ. ಅಂಚಾದ್ ಇತ್ತೆ ಮಾತ ತಿಪಿಲನ್ಲ ದೆಕ್ಕುದು ಇತ್ತೆ ದೀತೆ. ಸಾನ್ನಿಧ್ಯ ಅವಿನ ಒಂಜೊಂಜಿ ಜೋಡ್ಸಾವೊಂದುಲ್ಲಲ್. ಪಿದಯ್ಡ್ ಮುಗಲ್ ಆತುಂಡು, ಬರ್ಸ ಬರ್ಪಿನ ಮಾತ ಅಂದಾಜಿಲುಲ್ಲ. ತಿಪಿಲಲು ಮಾತ ದೆಕ್ಕುದಾಂಡ್. ನನ ದಾದನ್ನಗ ತುಳಸಿ ಕಟ್ಟೆಡ್ ಪಾಮಾಜಿ ಪಸುದುಂಡು. ಅಂಚಾದ್ ಬ್ರಷ್ ಡ್ ಲಾಯ್ಕ್ ಮಲ್ತ್ ದೆಕ್ಕೊಂದುಲ್ಲೆ. ಈ ಮೈಟ್ ಬರ್ಸಲ ಪರ ಪರ ಅನ್ಪುಂಡು. ಅಂಚ ಜೋರು ಬರ್ಸ ಬರೊಡು ದುಂಬು ಒರ ತುಳಸಿ ಕಟ್ಟೆನ್ ದೆಕ್ಕುಗ ಪಂದ್. ದಾದನ್ನಗ ಈ ಸಲ ಬರ್ಸ ಜಾಸ್ತಿ ಅತೆ, ಅಂಚಾದ್ ತುಳಸಿಡ್ ಕಟ್ಟೆಡ್ ಮಾತ ಮಸ್ತ್ ಪಾಮಾಜಿ ಪಸುದಿತ್ತುಂಡು. ಅವು ಪೋರೆಗೆ ಇತ್ತುಜಿ. ಅಂಚ ಇತ್ತೆ ಮಾತ ದೆಕ್ಕುದಾಂಡ್. ಬರ್ಸಲ ಪಿರಿ ಪಿರಿ ಬರೊಂದುಂಡು, ಇಂಚಿಡ್ ತೆಡಿಲ್ಲ ಬರೊಂದುಂಡು. ನಿಕಲ್ನೊಟ್ಟುಗು vlog ದ ಎದುರು ಬರಂದೆ ಎಂಕ್. ಅಂಚ ಆಂಡ ಯಾನ್ ಸ್ಟಾಪ್ ಮಲ್ತದು ಮಸ್ತ್ ದಿನನೇ ಆಂಡ್. ಮೊಬೈಲ್ ಸರಿ ಇತ್ತುಜಿ, ಅಂಚ ಒಂತೆ ಬಂಗ ಆಂಡ್. ಅಲ್ತಡೆಗ್ ಉಂಡು ಮೊಬೈಲ್. ಆಂಡ ಪರ್ಬ ಬತ್ತನತೆ, ಅಂಚ ಒಂಜಿ ವ್ಲಾಗ್ ಮಲ್ಪುಗ, ಶೇರ್ ಮಲ್ಪುಗ ಪಂದ್. ದಿನ ಉಪ್ಪುನನೇ ತುಳಸಿಗ್ ಒಂತೆ ಪೈಂಟ್ ಪೂರ ಮಲ್ಪುನು. ಈ ಸಲ ಬರ್ಸನೆ ಬುಡೊಂದಿಜ್ಜಿ, ಗೊತ್ತುಜಿ. ಇತ್ತೆ ಎಲ್ಲೆ ಬರ್ಸ ಇಜ್ಜಿ ಪಂದಾಂಡ ಪಗ್ಗೆಲ್ಡ್ ಪೈಂಟ್ ಪಾಡ್ದು ಬುಡೊಡು. ಇಜ್ಜಿಂಡ ಅವುಲ ಇಜ್ಜಿ. ಅಲ್ತಡೆಗ್ ದೆಕ್ಕಿಯ ಲಾಯ್ಕ್ ಮಲ್ತುದು. ಅಂಚ ಆತ್ ದಾಲ ಉಂದಾತುಜಿ, ಪೈಂಟ್ ದಾಲ ಪೋತುಜಿ. ಆಂಡಲ ವರ್ಷಲ ಒಂಜಿ ಪರ್ಬಗ್ ತುಳಸಿ ಪೈಂಟ್ ಪಾಡೊಂದಿತ್ತಿನತೆ. ಅಂಚಾದ್ ಈ ಸಲ ಬರ್ಸಗ್ ಬುಡ್ರೆಗೆ ಮನಸಿಜ್ಜಿ. ಅಂಚ ಆತನಿತ್ತೆ ತೆಡಿಲ್ ಬರೊಂದುಂಡು. ಪರ್ಬದ ಕದನಿಲ್ ಮಾತ ಬುಡಾರೆ ನನ ಉಂಡು. ಅಂಚಾದ್ ತೆಡಿಲ್ ಬರೊಂದುಂಡು. ಧ್ರುವಿದುಲ್ಲೆ ಲಕ್ಕೊಂದು ಬತ್ತ ಮೂಜಿ ಸೋಂದು.
ತೆಡಿಲ್ ಬರ್ಸಲ ಜೋರುಂಡು. ಅಂಚನೆ ಆಜಿ ಗಂಟೆ ಪೊರ್ತುಗಂತನಗ ಪಿದಯಿಡ್ ಯಮ ದೀಪ ಪೊತ್ತಾವೊಡುಗೆ ಇನಿತ ದಿನ ಬಾರಿ ಎಡ್ಡೆಗೆ. ಯಮಕ್ ದೀಪ ಪೊತ್ತಾವುನೆರ್ದ್ ನಮಕ್ ಏನನ್ಪೆರ್ ಕೆಲವೊಂಜಿ ಮಲ್ತಿನಂಚಿನ ಪಾಪ ಮಾತ ಪರಿಹಾರ ಆಪುಂಡುಗೆ ಇಂದ್ ಪನ್ ಕೇನುವೆರ್. ನಮ್ಮ ಜೀವನಡ್ ಪ್ರತಿ ಒರಿಯಲ ಎಡ್ಡೆಲ ಮಲ್ಪುವ ಹಾಳುಲ ಮಲ್ಪುವ ಅಂಚಾದ್ ಎಡ್ಡೆ ಹಾಳು ಮಾತಲ ದೇವೆರೆ ಬುಡ್ತಿನ ಆಂಡಲ ಉಂದೊಂಜಿ ಮಲ್ಪುನಿ ಯಾನ್. ಅಂಚ ಪಿದಯಿಡ್ ತುಳಸಿಗ್ಲ ದೀಪ ಪಾಡಿಯೆ.
ಬರ್ಸಂತು ಬಜ್ಜಿ ಪಂಡ ಮಸ್ತ್ ಪಂಡ ಮಸ್ತ್ ಜೋರು ಬತ್ತುಂಡು. ತೆಡಿಲ್ ಬರ್ಸ ಮಸ್ತ್ ಜೋರು ಇತ್ತುಂಡು ಇನಿ. ಅಂದು ಈತ್ ಜೋರು ಬರ್ಸ ಇನಿಯ ಬತ್ತಿನಂದು ಪರ್ಬದ ಸುರೂಟು. ಎನ್ನ ಕೈಪಾತುಜಿ ಕೈಪ್ ಮಲ್ಪೊಡಿಂದ್ ಸೋಯಾಬೀನ್ ಸೋಯಾಬೀನ್ ಅಂತಿತ್ತೆ ಬೊಕ್ಕ ಮುಂಚಿ ಬಜೆ ಮಲ್ಪುಗ ಬಂದು ಇತ್ತೆ ಎನ್ನ ಮಾತ ಒರಿದುಂಡು. ಇತ್ತೆ ಬೇಲೆ ಕರೆಂಟ್ಲ ಇಜ್ಜಿ, ಅಂಚ ಕರೆಂಟ್ ಇಜ್ಜಿ. ಅಂಚ ಅದಿತ್ತೆ ಏನಾಪುನ ಗೊತ್ತಿಜ್ಜಿ. ನಿಗಲ ಎಂಚಿನೆಯ ಕೊರ್ಲೆ ಅಂಚೈತೆ ಕಜ್ಜಿ ಪಾವಡ್. ಕರೆಂಟ್ ಬೈದುಂಡ ಇತ್ತೆ ರಪ್ಪ ಮಲ್ದುವೆ. ತೆಡಿಲ್ ಬೈದಿನ ಲೆಕ್ಕೊಡು ಕರೆಂಟ್ ಇತ್ತೆ ಬೇಗ ಬರ್ಪಿನ ಡೌಟ್ ತೋಜುಂಡು ಎಂಕ್. ದೀಪಾವಳಿ ಪರ್ಬದ ಎಡ್ಡೆಪ್ಪುಲು. ದೀಪಾವಳಿ ಸುರ ಅಂತಲೆ ಈ ಸಲ ಪರ್ಬ ಎಂಚ ಬೇಗ ಬತ್ತುಂಡು. ಬೆರಿ ಬೆರಿಕ್ ಪರ್ಬ ಬತ್ತದ ವರ್ಷ ಪೋಪಿನಲ ಗೊತ್ತಾವೊಂದಿಜ್ಜಿ. ಎಂಚ ಮಾತೆರೆಗ್ಲ ಈ ಒಂಜಿ ದೀಪಾವಳಿ ಮಾತೆರೆಗ್ಲ ಎಡ್ಡೆ ಆವಡು. ಬೆಚ್ಚ ಆಪುಂಡು ಪಂದಲ ಇಜ್ಜ. ಲಕ್ಕಲೆ ಲಕ್ಕಲೆ ಬೇಗ ಬೆಚ್ಚದ ಆಗಡೆ ಹೆಂಗ್ ಗೊತ್ತುಜಿ.
ಕರೆಂಟ್ ಇಜ್ಜಿ, ಖಾಲಿ ಇನ್ವರ್ಟರ್ ಉಪ್ಪುನ. ಅಂಚಾದ್ ಕೆಲವೊಂಜಿ ಲೈಟ್ ನ್ ತೆಕ್ಕದೆ. ಅಂಚ ಚಾವಡಿಡ್ ಒಂಜಿ ಮೇರ್ ಪಿದಯೂರುಡು ಬನ್ನ ಕಂದಿನ ಲೈಟ್ ಇತ್ತುಂಡು. ಯಾನ್ ರೂಮ್ ಮಾತ ಕ್ಲೀನ್ ಮಲ್ಪುನಗ ಎಂಕ್ ತಿಕ್ಕುಂಡು. ಓಲ ಐತ ಒಂಜೊಂಜಿ ಪಾರ್ಟ್ಸ್ ಬೂರ್ದಿತ್ತುಂಡು. ಅಂಚ ಐನ್ ಮಾತ ಲಾಯ್ಕ್ ಕ್ಲೀನ್ ಮಲ್ತ್ ದೀದಿತ್ತೆ. ಜೋಕುಲು ಇತ್ತೆ ದಾದನಗ ಲೈಟ್ ನ್ ಪತ್ತೊ ಪತ್ತುವೆ ಪಂದ್ ರಡ್ಡ್ ಜನಲ ಗೊಬ್ಬೊಂದುಲ್ಲೆರ್. ಅವು ಲೈಟ್ ನಾಲ್ ಮೆಕ್ಲ ತಿರ್ಗೊಂದುಂಡು. ದಾದನ್ನಗ ಮುಂಚಿ ಬಜೆ ಮಲ್ಪರೆಗ್ ಇತ್ತೆ ಉಂದೆನ್ ಮಲ್ಪುಗ ಪಂದ್ ಆಜಿ ಮುಂಚಿ ಬ ಮುಂಚಿ ಕಂದೆರ್ ಬಜೆ ಮಲ್ಪರೆಗ್. ಅಂಚ ಖಾರ ಆಪುಂಡತೆ, ಐಕೋಸ್ಕರ ಇಂಚ ಓಪನ್ ಮಲ್ತುದು ಉಲಯಿದ ಐತ ಬಿತ್ತುಲೆನ್ ಮಾತ ಗೆಪ್ಪೊಡು. ಇಜ್ಜಿಂಡ ಉಂದು ಮುಂಚಿ ಖಾರ ಆಪುಂಡು. ಅಂಚ ಕೆಲವೊಂಜಿ ಖಾರ ಉಪ್ಪುಂಡುಗೆ, ಕೆಲವೊಂಜಿ ಉಪ್ಪುಜಿ. ಅಂಚಾದ್ ಯಾನ್ ಉಂದೆನ್ ಮಾತ ಗೆತ್ತುದು ನೆಕ್ಕ್ ಕಡ್ಲೆದಿಟ್ಟು ಬೊಕ್ಕ ಒಂತೆ ಉಪ್ಪು ಬೊಕ್ಕ ಮಸಾಲ ಪೌಡರ್ ಇತ್ತುಂಡು ಉಂದೆನ್ ಪಾಡ್ದ್ ಮಸಾಲ ಪೌಡರ್ ಇಜ್ಜಿಂಡ ಮುಂಚಿ ಪೌಡರ್ ಏನೆಲ್ಲ ಇತ್ತುಂಡ ಪಾಡ್ಲೆ.
ಬೊಕ್ಕ ನೀರು ಪಾಡ್ದ್ ಮಿಕ್ಸ್ ಮಲ್ಪುಲೆ. ಈತೆ ಉಪ್ಪುನೆಟ್ ಒಟ್ಟು ಕಡಲೆದ ಹಿಟ್ಟುದ ಒಂಜಿ ಪ್ರಿಪೇರ್ ಮಲ್ತುಂಡಾಂಡ್. ಅಂಚ ಉಂದೆನ್ ಮಾತ ಪಾಡ್ದ್ ಮಿಕ್ಸ್ ಮಲ್ತುದು ಉಂದೆನ್ ಒಂತೆ ಪೊರ್ತು ದೀದ್ ಐಡ್ ಬೊಕ್ಕ ಎಣ್ಣೆಡ್ ಕಾಯವೊಡು. ಅಂಚ ಉಂದೆನ್ ಮಾತ ಕಡಲೆದ ಹಿಟ್ಟುದೊಟ್ಟು ಮಿಕ್ಸ್ ಮಲ್ತಾಂಡ್. ಇತ್ತೆ ಸೋಯಾಬೀನ್ ಮಲ್ಪರೆ ಉಂಡು, ಸೋಯಾಬೀನ್ ದ ಗ್ರೇವಿ. ಅಂಚಾದ್ ಟೊಮೆಟೊ, ನೀರುಳ್ಳಿ ಬೊಕ್ಕ ಬಟಾಟೆ, ಕ್ಯಾರೆಟ್ ಮಾತ ಮೂರ್ದು ದೀವೊಡತೆ. ಅಂಚಾದ್ ಕರೆಂಟ್ ಬರ್ನ ಮುಟ ಕಾಪರೆ ಆಪುಜಿ, ಕೆಲವೊಂಜಿ ಬೇಯ್ಪೋನ ಮಾತ ಬೇಯ್ಪ ದೀಕಂದ್. ಅಂಚ ಕರೆಂಟ್ ಇಜ್ಜಿಡ ಇನ್ವರ್ಟರ್ ಒಂತೆ ತಿರ್ಗಾವೊಡಾಪುಂಡು.
ಸೋಯಾ ಚಂಕ್ಸ್ ಉಂಡತೆ, ಐಟ್ ಒಂಜಿ ಲಾಯ್ಕದ ಗ್ರೇವಿ ಮಲ್ಪುಗ ಪಂದ್. ಅಂಚ ಬಟಾಟೆ, ಕ್ಯಾರೆಟ್ ಬೊಕ ಒಂತೆ ಬಟಾಣಿ ಮಾತ ರೆಡಿ ಮಲ್ತಿತ್ತೆ. ಬೊಕ ಟೊಮೆಟೊ, ನೀರುಳ್ಳಿ ಒಂದು ರಡ್ಡ್ ಬಗೆ, ಬೊಕ್ಕ ಒಂತೆ ಶುಂಠಿ, ಬೆಳ್ಳುಳ್ಳಿ ಉಂದೆನ್ ಮಾತ ಪಾಡ್ದ್ ಎಣ್ಣೆ ದೊಟ್ಟುಗು ಒಂತೆ ಲಾಯ್ಕ್ ಫ್ರೈ ಮಲ್ತುದು ಅವೆನ್ ಮಿಕ್ಸಿ ಜಾರ್ಡ್ ಪಾಡ್ದ್ ಕಡೆರೆ ಉಂಡು. ಇಂಚ ಮಲ್ಪು. ಅಂಚ ಈ ಒಂಜಿ ರೆಸಿಪಿ ಎಂಚ ಮಲ್ಪೆ ಬಲೆ ತೂಲೆ. ಯಾನ್ ಇಂಚ ದೀನ ನಿಕ್ಲೆ ಕರೆಕ್ಟ್ ತೋಜ್ಜಿ. ಅಂಚ ಎನ್ನ ಟ್ರೈಪಾಡ್ ಯಾನ್ ಯೂಸ್ ಮಲ್ಪೊಡಾಪುಂಡು. ಅಂಚ ಇತ್ತೆ ಟ್ರೈಪಾಡ್ ದೀಪೆ. ಅಂಚ ಐಟ್ ಫುಲ್ ಎಂಚ ಎಂಚ ಮಲ್ಪೆ ರೆಸಿಪಿ ಎಂಕ್ ಗೊತ್ತುಜ್ಜಿ ಅವು ರೆಸಿಪಿ ವಿಡಿಯೋ ರೆಕಾರ್ಡ್ ಆಪುಂಡ ತೇನ್ ಆಪುಂಡು ಪಂದ್, ಬಟ್ ಟ್ರೈ ಮಲ್ತೊಂದು ಮಸ್ತ್ ದಿನಾಡ್ ಬೊಕ್ಕ. ಅಂಚ ಮಸ್ತ್ ಜನ ಕೇನೊಂದಿತ್ತಾರೆ ದಾನಿ ವ್ಲಾಗ್ ಬರೊಂದಿಜ್ಜಿ, ವ್ಲಾಗ್ ದಾನಿ ಮಲ್ತೊಂದಿಜ್ಜಾರು ಪಂದ್. ಹೆಚ್ಚಾದ್ ಕೇಂದಿನಿ ಫ್ಯಾಮಿಲಿ ದಕುಲಿ. ಅಂಚ ವ್ಲಾಗ್ ಮಲ್ಪುಗ ಬಂದೆನ್ನಿ ಯಾನ್. ಹೆಚ್ಚಾದ್ ಕೇಂದಿನ ಫ್ಯಾಮಿಲಿ ದಕುಲು, ದಾಯೆ ಪನ್ನಗ ಫ್ಯಾಮಿಲಿ ದಕುಲೆ ಹೆಚ್ಚಾದ್ ಎಂಕ್ ಸಪೋರ್ಟ್ ಕೊಡ್ತೇನೆ ನಾ ಒಂಜಿ ಯೂಟ್ಯೂಬ್. ಐಕೋಸ್ಕರ ಯೂಟ್ಯೂಬ್ ಸ್ಟಾಪ್ ಮಲ್ಪುಜಿ. ಆಂಡ ಎದಾಲ ಶೇರ್ ಮಲ್ಪರೆ ಆಪುಜಿ, ಕೆಲವರ ಶೇರ್ ಮಲ್ಪುಗ. ಪರ್ಬತಿ ಅಂಚದ ಪರ್ಬದ ಒಂತೆ ವೈಬ್ ಎಡ್ಡೆ ಉಪ್ಪು ನಮಕ್. ಅಂಚ ಸುಮಾರು ಕಂಟೆಂಟ್ ದಿಕ್ಕು. ಅಂಚ ವಿಡಿಯೋ ಮಲ್ತೊಂದುಲ್ಲೆ. ಇತ್ತೆ ಎಣ್ಣೆ ಪಾಡಿಯವೆ, ಇತ್ತೆ ನೆಕ್ ಸಾಸಿವೆ ಪಾಡ್ರೆ. ಸಾಸಿವೆ ಮಲ್ಪುವೆ, ನಿಗುಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಅಂಚ ನಿಗುಲ್ಲ ತೂದು ನಿಗುಲರ ಮಲ್ತೊಲಿ, ಟ್ರೈ ಮಲ್ಪುಲೆ, ಮಸ್ತ್ ಲಾಯ್ಕ್.
ಬನಲೆ ಬೆಚ್ಚಾಯಿ ಬೊಕ್ಕ ಎಣ್ಣೆ ಪಾಡೊಂಡೆ, ಐಡ್ ಬೊಕ್ಕ ಸಾಸಿಮಿ ಪಾಡೊಂಡೆ. ಇತ್ತೆ ನೆಕ್ಕ್ ನಾಲ್ ಬೆಳ್ಳುಳ್ಳಿ ಅಂಚನೆ ನೆಕ್ಕ್ ಶುಂಠಿ ಪಾಡೊಂದು ಟೊಮೆಟೊ ನೀರುಳ್ಳಿ ಒಟ್ಟಿಗೆ ಪಾಡೊಂಡೆ. ಉಂದೊಂಚೂರು ದಾದನ್ನಗ ನೆತ್ತೊಟ್ಟುಗು ಒಂತೆ ಫ್ರೈ ಮಲ್ತುಂಡಾಂಡ್. ಅಂಚ ಉಂದು ಲಾಯ್ಕ್ ಫ್ರೈ ಆಯಿ ಬೊಕ್ಕ ಗ್ಯಾಸ್ ಬಂದ್ ಮಲ್ತುದು ಚಪ್ಪೆ ಆಯಿ ಬೊಕ್ಕ ಮಿಕ್ಸಿ ಜಾರುಗು ಪಾಡೊನೊಡು. ಇತ್ತೆ ಮಿಕ್ಸಿ ಜಾರುಗು ಉಂದೆನ್ ಮಾತ ಪಾಡೊಂಡೆ. ಉಂದು ಮಾತ ಪಾಡ್ದಾಯಿ ಬೊಕ್ಕ ಯಾನ್ ಮೂಲು ಒಂಜಿ ಪುಂಡಿದಾತ್ ಕೊತ್ತಂಬರಿದ ಸೊಪ್ಪುನು ನೆಕ್ಕ್ ಪಾಡೊಂದು ನಾಲ್ ಕಾಯಿ ಮುಂಚಿ ನೆಕ್ಕ್ ಪಾಡೊಂದುಲ್ಲೆ. ನಿಗಲೆ ಕಾಯಿ ಮುಂಚಿ ಬೊಡ್ಚಿಡ ಕೆಂಪು ಮುಂಚಿನ್ ಬೋಡಾಂಡ ನಾಲ್ ಐನ್ ಪಾಡ್ಲೆ. ಅಂಚ ಉಂದೆನ್ ಕಡೆಯಿನಿ ಯಾನಿತ್ತೆ. ಅಂಚ ಉಂದು ಒಂತೆ ನೀರು ಪಾಡ್ದ್ ಗ್ರೈಂಡ್ ಮಲ್ದೆ. ಉಂದು ಆಯಿ ಬೊಕ್ಕ ಕುಡ ಅವೇ ಬಣಲೆಗ್ ಸಾಸಿಮಿ, ಜೀರಿಗೆ ಅಂಚನೆ ರಡ್ಡ್ ಕಂಡೆ ನೀರುಳ್ಳಿ ಸಣ್ಣ ಮೂರ್ದಿನ ಉಂದೆನ್ ಮಾತ ಪಾಡ್ದ್ ಲಾಯ್ಕ್ ಮಲ್ತ್ ಫ್ರೈ ಮಲ್ತೊಂದು ಆಯಿ ಬೊಕ್ಕ ಇತ್ತೆ ಯಾನ್ ನೆಕ್ಕ್ ಬಟಾಟೆ ಬೊಕ್ಕ ಕ್ಯಾರೆಟ್ ವಟಾಣಿ ಉಂದೆನ್ ಮಾತ ಪಾಡೊಂದು ಅಂಚನೆ ನನೆತೀತಿನಂಚಿನ ಸೋಯಾಬೀನ್ ಸೋಯಾಬೀನ್ ಚಪ್ಪೆ ನೀರುಡು ನನೆತೀತೆ ಒಂಜಿ ಅರ್ಧ ಮುಕ್ಕಾಲ್ ಗಂಟೆ ಚಪ್ಪೆ ನೀರುಡು ನನೆತೀದ್ ಐಡ್ ಬೊಕ ನೆಕ್ಕ್ ಉಪ್ಪು ಪಾಡ್ದೆ. ಅಂಚ ಉಪ್ಪು ಪಾಡ್ದೆ ದೀವೊಡು ದಾಯೆ ಪನ್ನಗ ಒಂತೆ ಸೋಯಾಬೀನ್ ಐತೊಟ್ಟುಗು ಒಯ್ತೊಂಬುಂಡು. ಬೆಚ್ಚ ನೀರುಗ್ಲ ರಪ್ಪ ಆವೊಡಾಂಡ ಬೆಚ್ಚ ನೀರುಗ್ಲ ಪಾಡ್ರೆ ಆಪುಂಡು ಆಂಡ ಯಾನ್ ಚಪ್ಪೆ ನೀರುಗ್ ಪಾಡ್ನಿ. ಅಂಚ ಇತ್ತೆ ನೆಕ್ಕ್ ಒಂತೆ ರುಚಿಗ್ ತಕ್ಕ ಉಪ್ಪು ಪಾಡೊಂದು ಒಂಚೂರು ಗ್ಯಾಸ್ ಒಂತೆ ಅಟುಗು ಬೇಯಡ್ ಪಂದ್ ಮುಚ್ಚಳ ಮುಚ್ಚಿಯೆ. ಐಡ್ ಬೊಕ್ಕ ಯಾನ್ ಈ ಒಂಜಿ ಸೋಯಾ ಚಂಕ್ಸ್ ದೊಟ್ಟುಗು ಒಂಜಿ ಸ್ಯಾಚೆಟ್ ಬರ್ಪುಂಡು ಗರಂ ಮಸಾಲದ ಅವೆನ್ ನೆತ್ತೊಟ್ಟು ಪಾಡೊಂಡೆ. ನಿಗಲ್ಡ ದಾಲ ಇಜ್ಜಿ ಪಂದಾಂಡ ಗರಂ ಮಸಾಲನ್ ಪೊಡಿನ್ ಪಾಡೊನ್ಲೆ ನೆಕ್ಕ್. ಪಾಡ್ದಾಯಿ ಬೊಕ್ಕ ಒಂಚೂರು ಕಡೆದಿನಂಚಿನ ಮಸಾಲನ್ ಆ್ಯಡ್ ಮಲ್ತುದು ಒಂಜಿ ಲಾಯ್ಕ್ ಸೆಕೆ ಬರ್ನ ಮುಟ ಬಟಾಟೆಲ ಕ್ಯಾರೆಟ್ಲ ವಟಾಣಿಲ ಬೇಯೋಡು ಅದ ಮುಟ್ಟಲ ಉಂದೆನ್ ಬೇಯ್ಪಾಯ ಐತೊಟ್ಟುಗು. ಅವು ಆಯಿ ಬೊಕ್ಕ ಒರಿದಿನಂಚಿನ ಗ್ರೇವಿದ ಇತ್ತುನತೆ ಕಡೆದಿನ ಅವೆನ್ ಪೂರ ನೆಕ್ಕ್ ಆ್ಯಡ್ ಮಲ್ತೊಂದು ಒಂತೆ ನೀರು ಪಾಡೊಂದು ಅಂಚನೆ ಯಾನ್ ಮೂಲು ಕಡೆಕ್ ಒಂಚೂರು ಉಪ್ಪು ಪಾಡೊಂದು ಅಂಚನೆ ಒಂಜಿ ಚಮಚ ಆಯಿನಾತ್ ಯಾನ್ ಮೂಲು ಅಮೂಲ್ದಗಲ್ನ ಬೆಣ್ಣೆ ಪಾಡೊಂದುಲ್ಲೆ. ಉಂದೆನ್ ಮಾತ ಪಾಡ್ದ್ ಆಯಿ ಬೊಕ್ಕ ಮುಚ್ಚಳ ಮುಚ್ಚಿದ್ ಒಂತೆ ಪೊರ್ತು ಕೊದ್ಯರೆ ದೀಯೆ.
ಒಂಜಿ ಸೈಡ್ ಸೋಯಾಬೀನ್ ಮಾತಲ ತಯಾರಾಂಡ್. ನನ ಒಂಚೂರು ಕೊದ್ದಿಂಡಾಂಡ್ ಉಪ್ಪು ಖಾರ ಪೂರಲ ಸಮ ಪ್ರಮಾಣಡುಂಡು. ನೆಕ್ ಬೋಡಾಂಡ ನಿಕುಲು ಒಂಚೂರು ದೈ ಉಂಡತೆ ಒಂಜಿ ಅರ್ಧ ಲೋಟದ ದೈ ಇತ್ತೆ ಆ್ಯಡ್ ಮಲ್ಪೊಲಿ ಕೊದ್ಯೊಂದು ಉಪ್ಪುನಗ. ಇಜ್ಜಿಂಡ ಗ್ರೈಂಡ್ ಮಲ್ಪೊರತೆ ಅದಗಲ ಆ್ಯಡ್ ಮಲ್ತದ ಅವೆನ್ ಒಟ್ಟಿಗೆ ಗ್ರೈಂಡ್ ಮಲ್ಪರೆ ಆಪುಂಡು. ಒಂಜಿ ವಿಷಯ ದಾದ ಪನ್ನಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ಮಸ್ತ್ ಒಂಜಿ ಬೇಜಾರದ ಸಂಗತಿ ಎಂದು ಪನೊಲಿ. ದಾದ ಪನ್ನಗ ನಮ್ಮ ಬೆಳ್ಮಂದ ನಿಟ್ಟೆ ಪರಪಾಡಿ ಗ್ರಾಮದ ಒಂಜಿ ಜವಣೆ ಸುಸೈಡ್ ಮಲ್ತೊಂಡೆ. ಅಂಚ ಈ ಒಂಜಿ ವಿಚಾರ ಮಾತೆರೆಗ್ಲ ಒಂಜಿ ಬಾರಿ ಮಲ್ಲ ಪೋಡಿಗೆ ತನಿ ಒಂಜಿ ಪೋಡಿಗೆ ಪಸು ಪೋತುಂಡು. ದಾಯೆ ಪನ್ನಗ ಈ ಸಮಾಜ ಇತ್ತೆ ಎಂಚ ಆವೊಂದುಂಡು ನನ ಎಂಚ ಉಪ್ಪುಂಡು ದಾಲ ಗೊತ್ತುಜ್ಜಿ ನಮಕ್. ದಾದ ಪನ್ನಗ ಈತ್ ಕಿഞ്ഞಿಡ್ದು ಈತ್ ಮಲ್ಲ ಮುಟ ಅಪ್ಪೆಮ್ಮೆ ಮಸ್ತ್ ಕನ ಕಟ್ಟುದುಪ್ಪೆರ್ ಒಂಜಿ ಆಣ್ ಮಗೆನ ಮಿತ್ತಾವಡು ಒಂಜಿ ಪೊಣ್ಣು ಮಗಲ್ನ ಮಿತ್ತಾವಡು. ದಾದ ಪನ್ನಗ ಜೋಕುಲು ತಪ್ಪು ಸಾದಿಗ್ ಪೋಪಿನ ಅಂದ್ ಆಂಡ ಪೋಪಿನ ಸಾದಿ ತಪ್ಪಾಂಡಲ ಅವೆನ್ ಎಂಚ ಸರಿ ಮಲ್ತೊನೊಡು ಪನ್ಪಿನ ಒಂಜಿ ಇತ್ತನ ಮಾತ್ರ ಆ ಸಾದಿ ಪೋಂಡ ಮಲ್ಲೆಜ್ಜಿಂದ್. ದಾಯೆ ಪನ್ನಗ ಆಯೆ ಪೋಪಿನ ಪೋಯೆ ಅಲ್ನ ಪಿರವುಡು. ಆಂಡ ದಾದ ಪನ್ನಗ ಅಲ್ನ ಪಿರವುಡು ಪೋಯಿದ್ ಅಲ್ನ ಒಂಜಿ ಗ್ಯಾಂಗ್ದ ನಡುಟು ಆಯೆ ತಿಕ್ಕು ಬೂರಿಯೆ. ಇಂಚಿಡ್ ಕಾಸುಲ ಪೋಂಡು ಇಂಚಿಡ್ ಜೀವಲ ಪೋಂಡು. ಐತೊಟ್ಟುಗು ಬರೆದೀತಿನಂಚಿನ ಏಳೆಡ್ಮ ಪುಟದ ಲೆಟರ್ಲ ಒರಿಂಡ್. ಆಂಡ ಒರಿದ್ ದಾದ ಪ್ರಯೋಜನ ಆಂಡ್? ಕಾನೂನು ಒಡೆ ಪೋತುಂಡು.
ಕಾನೂನು ಕಾನೂನುಗು ಒಂಜಿ ದಾಲ ಒಂದಿಜ್ಜ ಬಿಲೆ ಇಜ್ಜ ಪೊಲೀಸ್ನಗುಲೋಡೆ ಪೋತೆರ್. ಈತಿತ್ ಕಿಂಜ ಈತಿತ್ ಕಿಂಜ ವಿಷಯನ್ ಈತಿತ್ ಮಲ್ಲ ಮಲ್ತ್ ಪೊಲೀಸ್ನಗುಲು ಜೈಲು ಮಾತ ಪಾಡ್ವೆರ್. ಆಂಡ ಈತ್ ಮಲ್ಲ ವಿಷಯ ಆದಲ ಕಾನೂನು ಕಣ್ಣು ಮುಚ್ಚಿದ್ ಕಟದು ಕುಲ್ದನ್ ಪಂದಾಂಡ ನೆತ್ತ ಪಿರೋಡು ಆತ್ ಮಲ್ಲ ಕೈವಾಡ ಎರ್ನ ಪಂದ್. ವಿಷಯದಾಲೆಜ್ಜಿ ನಮಕ್ ಆ ಒಂಜಿ ಜವನೆನ ಒಂಜಿ ಜೀವ ಪೋತಿನೇಕ್ ನ್ಯಾಯ ತಿಕ್ಕೊಡು ಪಂದಾಂಡ ಈ ಒಂಜಿ ನಿರೀಕ್ಷಾ ಪನ್ಪಿನಾಲ್ ಅಲ್ನ ಜೈಲು ಪೋಡು, ಅಲ್ನ ಪಿರೋಡಿತ್ತಿನ ಗ್ಯಾಂಗ್ಲೆನ್ ಪತ್ತೊಡು. ಅಂಚ ಪತ್ತಂಡ ಮಾತ್ರ ಒಂಜಿ ಪೊಲೀಸ್ ನಗಲೆಗ್ ಒಂಜಿ ಬಿಲೆ ಉಪ್ಪುನು, ಅಂಚನೆ ಕಾನೂನು ಪನ್ಪಿನೇಕ್ ಒಂಜಿ ಅರ್ಥ ತಿಕ್ಕುನು. ಅವು ಬುಡ್ದು ಇತ್ತೆ ಆಯೆ ಜೀವನ್ ಗೆತ್ತೊಂಡೆ ಆಂಡ ನನ ಏತೋ ಜೀವ ಪೋರೆ ಉಪ್ಪುನೇನ್ ಒರ್ಪಾವೊಲಿ ಈ ಒಂಜಿ ಕಾನೂನು. ಅಂಚ ತೂವರೆ ಅಂಚ ಎನ್ನುನಗ ಮಸ್ತ್ ಬೇಜಾರಾಪುಂಡು. ದಾಯೆ ಪನ್ನಗ ಒಂಜಿ ಪೊಣ್ಣ ಆಯಿನಾಲ್ ಒಂಜಿ ಆ ನಮೂನಿ ಒಂಜಿ ರಕ್ ರಕ್ಕಸೆದಿ ಆದ್ ಆಲ್ ಉಲ್ಲೋಲ್ ಪಂದಾಂಡ ಅಲ್ನ ಮನಸ್ಸುದುಲಡಿ ಏತೊಂಜಿ ಕಲ್ಮಶ ಉಂಡು. ಅಲ್ ಪೊಣ್ಣ ಅಲ್ ಪೊಣ್ಣು ಜನ್ಮಗೆ ಕಳಂಕ, ಅಲ್ನ ಹಸ್ರಾದ್ ಏತೋ ಎಡ್ಡೆ ಪೊಣ್ಣುಲೆಗ್ ಮರ್ಯಾದೆ ದಾಂತೆ ಪೋತುಂಡು. ಅಂಚ ಪೊಣ್ಣನ ಪಿರವುಡು ಪೋಪುಂಡಲ ಸಾವಿರ ಸಲ ಆಲೋಚನೆ ಮಲ್ಪೊಡು. ಯಾನ್ಲ ಒಂಜಿ ಪೊಣ್ಣಾದ್ ಪನೊಂದುಲ್ಲೆ. ದಾಯೆ ಪನ್ನಗ ಆ ಒಂಜಿ ಪೊಣ್ಣನ ಒಂಜಿ ವಿಕೃತ ಮನೋಭಾವನೆ ಉಂಡದೆ ಅವು ಆಯ್ನೊಂಜಿ ಬದುಕರೆಗೆ ಬುಡಂದಿನ ಪರಿಸ್ಥಿತಿ ಅಲ್ಲಿ ಒರ ಸೈಯಡ ಆಯೆ ಪನ್ಪಿನಡೆ ಮುಟ ಅಲ್ ಮಲ್ತ್ ಪಾಡ್ದೊಲು. ದಾಯೆಗ್ ಮೊಲೆ ಮಾತ್ರ ಬದುಕುನಕ್ಕ ಆಯೆಗ್ ಬದುಕುನ ಹಕ್ಕಿಜ್ಜ. ಆಯೆ ದಾದನ ಪಾಪದಾಯೆ ಒಂಜಿ ಮನಸ್ಥಿತಿ ಅಡೆಮುಟ ಪೋದು ಮುಟ್ಟಿನೇಕಾಯೆ ಜೀವನ್ ಗೆತ್ತೊಂಡೆ ಅಂಡ ಆಯನ ಇಲ್ಲದಗುಲು ಏನ ಮಲ್ಪೊಡು. ಈ ಒಂಜಿ ವಿಷಯಕ್ಕೆ ಎನ್ನಾಗ ಎಂಕಂತೂ ಮಸ್ತ್ ಪರ್ಸನಲ್ ಆದ್ ಹರ್ಟ್ ಆಪುಂಡು. ದಾಯೆ ಪನ್ನಗ ಇಂಚಿನ ಒಂಜಿ ಘಟನೆ ಸುಸೈಡ್ ಪನ್ಪಿನ ಎನ್ನ ಒಂಜಿ ಉಂಡತೆ ಅವು ಎಂಕ್ ಅವು ಊಹಿಸರೆ ಆಪುಜಿ ಅಂಚಿನ ಮಾತ ಜವಣ್ಯೆರೆಡ್ದ್. ದಾಯೆ ಪನ್ನಗ ನಮಕ್ ಐತ ಒಂಜಿ ಬೇನೆ ನಮ ತಿಂದುಪ್ಪುವ ತೂಲೆ, ಅಂಚಾದ್ ನನೊರಿಯನ ಬೇನೆ ಎಂಚಿನ ಪಂದ್ ನಮ ನಮಕ್ ಅವು ನಾಟುದು ಪೋಪುಂಡು. ಅಂಚ ಮಾತೆರ್ಲ ಈ ಒಂಜಿ ಕೇಸುನು ನಮ ತನಿಖೆ ಆವೊಡು ಪಂದ್ ಮಾತೆರ್ಲ ಕೇನೊನೊಡು. ಮಸ್ತ್ ಬೇಜಾರಾಪುಂಡು ಈ ಒಂಜಿ ವಿಷಯ. ಪ್ರತಿದಿನ ಒಂಜಿ ಅವು ಸೋಶಿಯಲ್ ಮೀಡಿಯಾಡ್ ಈತ್ ಬರೊಂದುಂಡು, ಈತ್ ವೈರಲ್ ಆವೊಂದುಂಡು. ಆಂಡಲ ದರ್ಶನನ್ ಕೊನ ಜೈಲು ಪಾಡ್ದೆರ್, ದರ್ಶನ್ ಅಂಚ ಮಲ್ದ್ ಇಂಚ ಮಲ್ದ್ ಜೈಲು ಪಾಡ್ದ್ ಕುಲ್ಲದೆರ್. ಅಂಚನೆ ಈ ಒಂಜಿ ಪಾಪದಾಯನ ಒಂಜಿ ಜೀವಗ್ ಬಿಲೆ ಪೋತುಂಡು. ಆ ಪೊಣ್ಣನ್ ಪೊಣ್ಣಿಂದ್ಲ ತೂವೊಡ್ಚಿ, ಆ ಪೊಣ್ಣನ್ ಪೊಣ್ಣಿಂದ್ಲ ತೂವೊಡ್ಚಿ. ಪೊಣ್ಣಗ್ ಈ ಒಂಜಿ ಕಾನೂನು ಕ್ರಮ ಕೈಗೊಳ್ಳೊಡೆ. ಅಲ್ಲಿ ಏತ್ ಜನತ ಜೀವನನ ಹಾಳು ಮಲ್ದೊಲ್ತುಲೆ, ನನಾತ್ ಜೀವನನ ಅಲ್ಲಿ ಹಾಳು ಮಲ್ಪೊಲು ದಾಲ ಆಪುಜಿ ಪಂದ್ ಅಂಚಿನಗಲೆನ್ ಪತ್ತೊಡೆ, ಅಂಚಿನಗಲೆನ್ ಪತ್ತುದು ಅಗಲ ಪಿರವುಡು ತನಿಖೆ ನಡೆಸಾವೊಡೆ.
ಬಲೆ ಎಂಕಲ್ಲೊಂಜಿ ಒಂದು ಸೋಯಾಬೀನ್ ರೆಡಿ ಆತಲ್ಲ ತುಕ.
ಸೋಯಾಬೀನ್ ಈ ಮಸಾಲೆ ದೊಟ್ಟುಗು ಲಾಯ್ಕ್ ಮಿಕ್ಸ್ ಆದ್ ಲಾಯ್ಕ್ ಗ್ರೇವಿ ರೆಡಿ ಆತುಂಡು. ಕಡೆಕಿತ್ತೆ ಕೊತ್ತಂಬರಿ ಸೊಪ್ಪು ಒಂಚೂರು ಪಾಡೊನ್ಗ. ಅಂಚ ಇನಿ ನಮ್ಮ ಸೋಯಾ ಕರಿ ರೆಡಿ ಆಂಡ್. ಮಸ್ತ್ ಲಾಯ್ಕ್ ಆಪುಂಡು ಉನಡೆಗ್. ಅಂಚನೆ ಬಾರಿ ನ್ಯೂಟ್ರಿಷನ್ ಫುಡ್ ಇಂದ್ ಪನೊಲಿ.
ಸೋಯಾಬೀನ್ ರೆಡಿ ಆಂಡ್. ನನ ದಾದನ್ನಗ ನಮ್ಮ ಮುಂಚಿ ಬಜ್ಜೆ ಉಂಡತಿ, ಅವು ಮುಂಚಿ ಬಜ್ಜೆ ಫ್ರಿಜ್ ಹಿಡ್ದೀತೆ ಒಂತೆ ಲಾಯ್ಕ್ ಕಡ್ಲೆ ದಿಟ್ಟ ಮಿಕ್ಸ್ ಆವಡ್ ಬಂದು. ಅಂಚ ಉನ್ನಸ್ ಮಲ್ಪುನ ಪೊರ್ತುಡು ಅವೆನ್ ಎಣ್ಣೆಡ್ ಬುಡ್ಪಿನಿ ಆತ ಮುಟ್ಟ ಒಂಚೂರು ಬ್ರೇಕ್. ವನಸ್ಗ್ ಸೋಯಾ ಕರಿ ತೊಟ್ಟುಗು ಮುಂಚಿ ಬಜ್ಜೆ ಇಂಥ ವನಸ್. ಓಕೆ, ಇನ್ನೀತ ಬೆಚ್ಚ ಬೆಚ್ಚ ರಡ್ಡು ವನಸ್ ಮಲ್ತದು ಇದೆರಡು ವರ್ಷ ಬರೋದುಂಡು ಪರ ಪರ. ಅಂಚನೆ ಇನ್ನಿತ ವ್ಲಾಗ್ ಮುಗಿತಂದುಲ್ಲೆ. ಸೋಯಾ ಕರಿ ನಿಗುಲವರ ಟ್ರೈ ಮಲ್ಪಲೆ ಅಂತೂ ಅವರ ಟೇಸ್ಟ್ ಮಲ್ತೆ ಅನ್ನ ಲಾಯ್ಕೊಂಡು ಕರೆಕ್ಟ್ ಆತುಂಡು. ಓಕೆ, ಇನ್ನಿತ ವ್ಲಾಗ್ ಮುಗಿತಂದುಲ್ಲೆ. ಎಲ್ಲದ ವೀಡಿಯೋ ಮಲ್ಪೆ ನಿಕಲೋಟ್ ಶೇರ್ ಮಲ್ಪೆ. ಅಂಚನೆ ವೀಡಿಯೋ ತು ಸಪೋರ್ಟ್ ಕೊರ್ನೆ ಮಾತೆರೆಗ್ಲ ಸೊಲ್ಮೆಲು. Thank you for watching. Bye bye.